ನಮಸ್ಕಾರ ವೀಕ್ಷಕರೇ, ಗೌಂಡಿ ಮಾಲೀಕಿಗೆ ಗುಂಡು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ನಿನ್ನೆ ತಾನೇ ಒಂದು ಇನ್ಸಿಡೆಂಟ್ ನಡೆದಿತ್ತು. ಗೌಂಡಿ ಮಲಿಕ್ ಅಂತ ಹೇಳಿ ಆತ ಆ, ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್, ಗೋವಾದ ಲ್ಯಾಬ್ ಟೆಕ್ನಿಷಿಯನ್ ರಾಘವೇಂದ್ರ ಗಾಯಕ್ವಾಡ್ ಅಂತ ಹೇಳಿ ಅವರ ಸೋದರಿಗೆ ಹಣ ಕೊಟ್ಟಿದ್ರು, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ. ಅದ್ರ ಸಲುವಾಗಿ ಹೇಳ್ತಾರಲ್ಲ, ಕೊಟ್ಟಿದ್ದು ಬೇರೆಯವ್ರಿಗೆ, ಚಾಕು ಹಾಕಿದ್ದು ಬೇರೆಯವ್ರಿಗೆ ಅನ್ನೋ ರೀತಿನಲ್ಲಿ ಗರುಡ ನಿಮ್ಗೆ ತೋರಿಸಿತ್ತು. ಹಾಗೆ ಇವತ್ತು ಪಂಚನಾಮ ಇನ್ನೂ ಕೆಲವೊಂದು ಎನ್ಕ್ವೈರಿಗೆ ಅಂತ ಹೇಳಿ ಕರ್ಕೊಂಡು ಹೋಗುವಾಗ ಇನ್ಸ್ಪೆಕ್ಟರ್ ದಯಾನಂದ್ ಅವ್ರಿಗೆ ಹಾಗೆ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಮುಸ್ತಫಾ ಅನ್ನೋರ್ಗೆ ಅವರು ಆ, ತಳ್ಳಿ ನಂತರ ಎಸ್ಕೇಪ್ ಆಗ್ಲಿಕ್ಕೆ ಒಂದು ರೀತಿಯಿಂದ ಪ್ರಯತ್ನ ಮಾಡಿದಾಗ ಕಾಲಿಗೆ ಗುಂಡು ಹೊಡೆದಿದ್ದಾರೆ. ಈಗ ಏನ್ ಹೇಳ್ತಾರೆ ಕಮಿಷನರ್, ಅವರ ಮಾತನ್ನ ಕೇಳ್ತಾ ಇಲ್ಲಿ ಒಂದು ಆ, ಒಂದು ಅದ್ಭುತವಾದ ಕೆಲಸವನ್ನ ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರು ಯಾವ ರೀತಿ ನಡ್ಕೊಂತೀರಿ ಅವರಿಗೆ ಅದೇ ರೀತಿ ನಾವು ವಾಪಸ್ ಕೊಡ್ತೀವಿ ಅನ್ನೋ ರೀತಿನಲ್ಲಿದೆ. ಬನ್ನಿ ನೋಡಿ.
ಅಲ್ಲ, ಅದೊಂದು ಕರೆಕ್ಟಾಗಿ ಇದೆ ಲೊಕೇಶನ್ ಏನು
ಲಾಸ್ಟ್ ಕಾಲು ಆಮೇಲೆ ಅದು ಓಪನ್ ಆಗಿಲ್ಲ.
ಒಂದು ಅಫೆನ್ಸ್ ಮಾಡಿದಾನಲ್ಲ, ಅಲ್ಲಿಂದ ತನಕ ಮೂಮೆಂಟ್ ಇದೆ. It's a good evidence. District library ಒಂದು ಮರ್ತ್ಕೊಂಡ್ರೆ ಇದನ್ನು ಸಿಂಪ್ಲಿ ಗುಡ್ ಎವಿಡೆನ್ಸ್. ಚೈನ್ ಸಿಕ್ಕಿ ಎಲ್ಲದರಲ್ಲೂ ಮಾಡಬೇಕು, ನಮ್ಮಲ್ಲಿ ಮಾಡ್ತಾ ಇಲ್ಲ.
ಮಾಡ್ಬೇಕು ಸರ್. ಆ್ಯಕ್ಚುಲಿ ಭಾಳ ನಾ ಎರಡು ಕನ್ವಿಕ್ಷನ್ ತೊಗೊಂಡೆ ಸರ್ ಅದ್ರಾಗ.
ಭಾಳ ಒಳ್ಳೆಯದು. ಹ್ಞೂ, ಅದು ನೀವು ಎವಿಡೆನ್ಸ್ ಹೇಳೋದಕ್ಕಿಲ್ಲ.
ನಡ್ಕೊಂಡು ಕೇಸು.
That is one material scientific evidence. ನಿನ್ನೆ ಹೇಳಿದ್ವಿ. ಈಗ ಇದು ಇವರನ್ನು ವಿಟ್ನೆಸ್ ಮಾಡಿದ್ವಿ. ಸೋಕೋ ಆಫೀಸರ್ಸ್ ವಿಟ್ನೆಸ್ ಮಾಡ್ಬೇಕಾಗ್ತದೆ.
ಬೇರೆ.
ಇವತ್ತು ನೈಟ್. ಶುಕ್ರವಾರ.
ಏ ಕೊಡು, ಫೋನ್ ಕೊಡ.
Sorry sir.
ಇವರು ಹಿಸ್ಟ್ರಿ ಏನು ಹೇಳ್ತಾ ಇಲ್ಲ ಸರ್. ಮೇಲೆ ವೆರಿ ಸೂಪರ್ಫಿಷಿಯಲ್ ಸ್ಕ್ರಾಚ್ ಇದೆ, ಸೂಪರ್ಫಿಷಿಯಲ್ ಅಲ್ಲ, ಡೀಪ್ ಏನಿಲ್ಲ ಸರ್. ಬಟ್ ಕ್ಲಿನಿಕಲಿ is
ಈ ಕಡೆ ಅಣ್ಣ, ಎಂತ ಕ್ಯಾಮ್ರಾ ಎಂತ?
ನಾ ಇಮಿಡಿಯೇಟ್ ಖುದ್ದಾಗ ದಯಾನಂದರೇ ಕರ್ಕೊಂಡ್ಬಂದು ಅವ್ರು ಹೇಳಿದ್ರು ಬುಲೆಟ್ ಶಾಟ್ ಇಂಜುರಿ ಆಗಿದೆ ಅಂತ. ನಾ ಇಮಿಡಿಯೇಟ್ ಒಳಗೆ ತಗೊಂಡಾಗ ನಾ ಎಂಟ್ರಿ ಒಂದು, ಎಕ್ಸಿಟ್ ಒಂದು ಎರಡು ಸಿಗ್ತಾ ಇದೆ ಸರ್. ಇಲ್ಲಿ ಎಂಟ್ರಿ ಒಂದಿದೆ ಸರ್, ಫ್ರಂಟಲ್ಲಿ ಎಕ್ಸಿಟ್ ಒಂದಿದೆ ಸರ್. ಆ್ಯಂಡ್ ಇದೆ ಸರ್ ಆ್ಯಂಗ್ಯುಲೇಷನ್. ಆಮೇಲೆ ಕ್ಲಿನಿಕ್ ಅವ್ರು ಹೇಳೋ ಹಿಸ್ಟ್ರಿ ಪ್ರಕಾರ ಏನಂದ್ರೆ ಇವರು ಕಸ್ಟಡಿಯಿಂದ ಓಡ್ತಾ ಇದ್ರು, ಅದಕ್ಕೋಸ್ಕರ ನಾನು
ಆಯ್ತು, ಅದು ಬಿಡಿ, ಅದು ಮಾಡೋಣ. How is how is ಅಲ್ಲ, is he need to be
ಈ ಸ್ಟೇಬಲ್ ಸರ್. sir, ಅದು ಎಕ್ಸ್ಪ್ಲೋರ್ ನೀ ಇಂಜುರಿ ಏನಾರ ಇದ್ರೆ ಕಾಣುತ್ತೆ.
ಅಲ್ಲ, ಸ್ಕ್ಯಾನಿಂಗ್ ಮಾಡಬೇಕಲ್ಲ.
X-ray we are sending sir.
ಇಲ್ಲೇ ಇದೆಯಾ ಫೆಸಿಲಿಟಿ?
X-ray ಇದೆ sir, but ನಾವು we are actually shifting to K M C sir.
ಅಲ್ಲ, if is
ಅಲ್ಲಿ ಎಕ್ಸ್ರೇ ಮಾಡಿಸ್ಕೊಂತ ಅದು ಎಕ್ಸ್ಪ್ಲೋರೇಷನ್ ಲೇಟ್ ಆಗುತ್ತೆ.
No problem.
ಈ ಸ್ಟೇಬಲ್ ಸರ್.
ಏ ಯಾರು ಬರ್ತಾರ್ರಿ ಇಲ್ಲಿ ಸಿವಿಲ್ ಹಾಸ್ಪಿಟ್ಲಿಗೆ? ಏ ಬರ್ರಿ ಮಾರ್ರೆ, ಕರ್ಕೊಂಡ್ ಹೊಂಟಾರ.
ಒಂದ್ ಸ್ವಲ್ಪ ಕ್ಯಾಮ್ರಾ ಏನು? ಒಂದ್ ಸ್ವಲ್ಪ ಗೌಡ್ರ, ಒಂದ್ ಸ್ವಲ್ಪ ಆ ಕಡೆ ಆ ಕಡೆ.
ಯಾರು ಏ ಮಂತು ನಾನು ಫೋನ್ ನಾನು ಬರ್ತೀನಿ ಬೈಕ್ ತಗೊಂಡ. ಈಗ ನಾವು ಬಂದು ನಡಿ ಬೈಕ್.
ರಜದ ಹಿನ್ನೆಲೆಯಲ್ಲಿ ಮನೆಗೆ ಬಂದಿರ್ತಾನೆ. ಅವನು ಮತ್ತು ಅವನ ಬ್ರದರು ಮಹಂತೇಶ್ ಅಂತ ಒಬ್ರು ಇರ್ತಾರೆ, ಅವರು ಗೌಂಡಿ ಕೆಲಸ ಮಾಡ್ತಾರೆ. ಈ ಮಹಂತೇಶ್ ಜೊತೆ ಸ್ನೇಹ ಮತ್ತು ವಿಶ್ವಾಸದಿಂದ ಇದ್ದಂತಹ ಒಬ್ಬ ವ್ಯಕ್ತಿ ಖಾಜಾ ಅಲಿಯಾಸ್ ಶದ್ರು ಶದ್ರುದ್ದೀನ್ ಶದ್ರುದ್ದೀನ್ ಶಿರಹಟ್ಟಿ ಅಂತ, ಖಾಜಾ ಶಿರಹಟ್ಟಿ ಅಂತ, ಇವನು ಕೂಡ ಗೌಂಡಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ಇವರಿಬ್ರು ತಮ್ಮ ವೈಯಕ್ತಿಕ ವಿಶ್ವಾಸದ ಹಿನ್ನೆಲೆಯಲ್ಲಿ ಒಂದು ಹತ್ತು ಸಾವಿರ ಅಂತ ಇವನು ಹೇಳ್ತಾನೆ, ಯಾರು ಆರೋಪಿ. ಆದರೆ ಈ ಫಿರ್ಯಾದ್ದಾರ ಫಿರ್ಯಾದ್ದಾರಣ್ಣ ಮಹಾಂತೇಶ್ ಹೇಳುವಂಥದ್ದು ಹತ್ತು ಸಾವಿರ ಇಸ್ಕೊಂಡಿದ್ದೆ ಅಷ್ಟೇ ಅಂತ, ಬಟ್ ಆರೋಪಿ ಹೇಳುವಂಥದ್ದು ಇಪ್ಪತ್ತೈದು ಸಾವಿರ ಇಸ್ಕೊಂಡಿದ್ದ ಅಂತ. ಆ ಹಣ ಇಸ್ಕೊಂಡು ಸುಮಾರು ಒಂದು ಒಂದೂವರೆ ವರ್ಷ ಆದ್ರೂ ಕೊಟ್ಟಿಲ್ಲ ಅನ್ನೋ ವಿಚಾರವಾಗಿ ಸಾಕಷ್ಟು ಬಾರಿ ಸಂಘರ್ಷ ಮಾಡ್ಕೊಂಡಿದ್ದಾರೆ, ಬೈದಾಡ್ಕೊಂಡಿದ್ದಾರೆ, ಎಳೆದಾಡ್ಕೊಂಡಿದ್ದಾರೆ. ಮತ್ತೆ ನೀನು ಕೊಡ್ಲಿಲ್ಲ ಅಂತಂದ್ರೆ ನಿನಗೆ ಕೊಲೆ ಮಾಡ್ತೀನಿ, ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ಯಾರು ಇರ್ತಾರೋ ಅವ್ರನ್ನ ಯಾರನ್ನೂ ಬಿಡಲ್ಲ ಅಂತೆಲ್ಲ ಥ್ರೆಟನ್ ಮಾಡಿದ್ದು ಕೂಡ ಇರುತ್ತೆ. ಈ ಯಾವ ವಿಷಯನೂ ಅವ್ರು ಪೊಲೀಸ್ ಠಾಣೆಗೆ ತರುವಂಥದ್ದಾಗಲಿ ಏನು ಮಾಡಿಲ್ಲ, ಅವ್ರವ್ರ ಹಂತದಲ್ಲೇ ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತ ಇದ್ರು ಅನ್ಸುತ್ತೆ. ಈ ಮಧ್ಯ ಇವನು ಏನಿದ್ದಾನೆ ಖಾಜಾ ಶಿರಹಟ್ಟಿ ಏನಿದ್ದಾನೆ, ಇವನು ನಿನ್ನೆ ಮಧ್ಯಾಹ್ನ ಮನೆ ಹತ್ರ ಬಂದು ಒಂದು ರೌಂಡ್ ಗಲಾಟೆ ಮಾಡಿ ಆಮೇಲೆ ವಾಪಸ್ ಹೋಗಿ ಅವನ ಜೊತೆ ಇನ್ನೊಬ್ಬನ ಜೊತೆ ಕರ್ಕೊಂಬಂದು ಆಮೇಲೆ ಒಂದಿಬ್ಬರನ್ನ ನಮ್ದು ಏನೋ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಅಕಸ್ಮಾತ್ ಇಮಿಡಿಯೇಟ್ ಆ ಕೆಲಸ ಸಕ್ಸಸ್ ಆದ್ರೆ ನಿಮ್ದು ಸಹಾಯ ಬೇಕಾಗುತ್ತೆ ಅಂತ ಒಂದಿಬ್ಬರನ್ನ ಸ್ಟ್ಯಾಂಡ್ ಬೈ ಇಟ್ಟು ಇಬ್ರು ಇವನು ಮಹಾಂತೇಶ್ ಅವ್ರ ಮನೆಗೆ ಹೋಗ್ತಾನೆ. ಮಹಾಂತೇಶ್ ಮನೆಗೆ ಹೋದಂಥ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಮನೆಗೆ ಹೋಗೋ ಟೈಮಲ್ಲೇ ಒಂದೆರಡು ಚಾಕುಗಳನ್ನ ಖರೀದಿ ಮಾಡ್ಕೊಂಡು ಹೋಗಿರ್ತಾರೆ. ಆಮೇಲೆ ಮನೆಗೆ ಹೋದ್ಮೇಲೆ ಬೋಲ್ಟ್ ಹಾಕೊಂಡ್ಬಿಟ್ಟು ಅದ್ರ ಒಳಗಡೆ ಇದ್ದ ಮಾಂತೇಶ್ ಇದ್ದಾನೆ ಅಂತಂದು ನುಗ್ಗಿ ಅವ್ನು ಹೊಡಿಲಿಕ್ಕೆ ಹೋದಾಗ ಮಾಂತೇಶ್ ಇರೋದಿಲ್ಲ. ಅವನ ತಮ್ಮ ರಾಘವೇಂದ್ರ ಅಂತ ಇರ್ತಾನೆ. ಅವನು ನನಗೆ ಯಾಕೆ ಹೊಡೆಯಕತ್ತೀನಿ, ನಾನೇ ನಾನೇನು ಮಾಡಿದ್ದೀನಿ, ನಮ್ಮ ಅಣ್ಣ ಇಲ್ಲ ಅಂತಂದ್ರೆ ನಿಮ್ಮ ಅಣ್ಣಂಗೂ ಹೊಡೆಯೋಣ ಅಂತಿದ್ವಿ, ನಿಮ್ಮ ಮನೇಲಿ ಯಾರು ಸಿಕ್ಕರು ಬಿಡ್ತಿರ್ಲಿಲ್ಲ, ನೀನು ಸಿಕ್ಕಿಯ ನಿನಗೆ ಹೊಡಿತಾ ಇದೀವಿ ಅಂತ ಅವನಿಗೆ ಚಾಕು ಹಾಕಿರುವಂಥದ್ದು ಕಂಡು ಬಂತು. ಆ ಘಟನೆ ಇಮಿಡಿಯೇಟ್ ಆಗಿ ನಾವು ಇಂಜುರಿಯಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಆ ಚಾಕು ಬೆನ್ನಲ್ಲೇ ಸಿಗಾಕೊಂಡಿರುವಂಥದ್ದು. ಮತ್ತೆ ನಾವು ಒಂದೇ ಸಿಂಗಲ್ ಸ್ಟ್ಯಾಬ್ ಇಂಜುರಿ ಇದೆ ಅಂತ ಮಾಡಿದ್ವಿ. ಬಟ್ ನಂತರದಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆರು ಸರಿ ಅವನು ಸ್ಟ್ಯಾಬ್ ಮಾಡಿರುವಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಆ ಸ್ಟ್ಯಾಬ್ ಇಂಜುರಿ ಸ್ವಲ್ಪ ವೈಟಲ್ ಆರ್ಗನ್ಸ್ ಹತ್ತತ್ರ ಹೋಗಿದೆ. ಹಂಗಾಗಿ ರಾತ್ರಿ ಸರ್ಜರಿ ಆದಂಥ ಸಂದರ್ಭದಲ್ಲಿ ಖುದ್ದು ಕಿಮ್ಸ್ ಡೈರೆಕ್ಟರ್ ಏನು ಹೊಸಮನಿ ಅಂತ ಹೊಸಬ್ರು ಬಂದಿದ್ದಾರೆ, ಅವರು ಖುದ್ದು ಹಾಜರಿದ್ದು ತಮ್ಮ ಎಲ್ಲ ಸಂಪೂರ್ಣ ತಂಡನ ಅಲ್ಲಿ ನಿಯೋಜನೆ ಮಾಡಿ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ಕ್ರಿಟಿಕಲ್ ಆಗಿತ್ತು. ಒಂದು ಸ್ಟೇಟ್ ಏನಿದೆ ರಾಘವೇಂದ್ರ ಅಂತ. ಸೊ ಈಗ ಬೆಳಗ್ಗೆ ನಾವು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ I C ಯುಲಿದ್ದಾರೆ ಮತ್ತು ಔಟ್ ಆಫ್ ಡೇಂಜರ್ ಇದ್ದಾರೆ ಅನ್ನೋದು ಹೇಳಿದ್ದಾರೆ. ಈ ಮಧ್ಯ ಆರೋಪಿ ಕೃತ್ಯ ಎಸಗಿದ ನಂತರ ಹಳಿಯಾಳದ ಕಡೆ ಹೋಗಿದ್ದಾನೆ. ಅದರಲ್ಲಿ ಇಬ್ಬರು ಆರೋಪಿಗಳಲ್ಲಿ ಒಬ್ಬ ತಪ್ಪಿಸ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗು ಅಂತ ಹೇಳ್ಬಿಟ್ಟು, ಆ ಪ್ರಮುಖ ಆರೋಪಿ ಏನಿದೆ ನಿನ್ನೆ ಹಳಿಯಾಳದ ಕಡೆ ಹೋಗಿದ್ದಾನೆ. ಹಳಿಯಾಳಕ್ಕೆ ಹೋಗಿ ಆಮೇಲೆ ಅಲ್ಲೆಲ್ಲ ಯಾರ್ಯಾರ ಹತ್ರನೋ ಸಂಪರ್ಕ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆಲ್ಲ ಪ್ಲ್ಯಾನ್ ಮಾಡೋಕ್ಕೆಲ್ಲ ಇದು ಮಾಡ್ದೆ. ಬೇಡ ತಪ್ಪಿಸ್ಕೊಂಡು ಹೋಗ್ಬೇಡ ಅಂತೆಲ್ಲ ಏನೋ ಯಾರೋ ಹೇಳಿದ್ರು ಅಂತಂದು ಈ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಸ್ಟೇಷನ್ ಪ್ರಿಮೈಸಸ್ಸಲ್ಲೇ ಮೂವ್ಮೆಂಟ್ ಮಾಡ್ತಾ ಇದ್ದಾನೆ ಅಂತ ಕಂಡು ಬಂದು ಇಮಿಡಿಯೇಟ್ ನಮ್ಮ ಆಫೀಸರ್ ಸ್ಟಾಫ್ ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ನಾನೊಬ್ಬನೇ ಇನ್ವಾಲ್ವ್ ಆಗಿದ್ದೀನಿ, ಇದರಲ್ಲಿ ಯಾರೂ ಇಲ್ಲ ಅಂತ ಭಾಳ ವಾದ ಮಾಡಿದ್ದಾನೆ. ಆ ನಂತರದಲ್ಲಿ ನಮಗೆ ಬೇರೆ ಅಲ್ಲಿ ಐ ವಿಟ್ನೆಸಸ್ಸು ಮತ್ತು ನಮಗಲ್ಲಿ ಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಸಿಕ್ಕ ಎವಿಡೆನ್ಸು ಮತ್ತು ಆ ವಿಕ್ಟಿಮ್ ಯಾರಿದ್ದ, ವಿಕ್ಟಿಮ್ ಹೇಳಿಕೆ, ಅದನ್ನೆಲ್ಲ ಆಧಾರ ಮಾಡಿಕೊಂಡು ಇನ್ನೂ ಯಾರಿದ್ದಾರೆ ಅಂತ ವೆರಿಫೈ ಮಾಡಿದಾಗ ನಂತರದಲ್ಲಿ ಅವ್ನು ಯಾವುದೇ ಕಾರಣಕ್ಕೂ ಡಿಸ್ಕ್ಲೋಸ್ ಮಾಡೋದಿಲ್ಲ. ನಂತರದಲ್ಲಿ ನಾವು ಸ್ವಲ್ಪ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಆಫೀಸರ್ಸಿಗೆ ರಿಕ್ವೆಸ್ಟ್ ಮಾಡ್ತಾನೆ, ನಾನೊಬ್ಬನೇ ಫೈನಲ್ ಮಾಡಿ ಇನ್ನೊಬ್ಬನ ಹಾಕೋದು ಬೇಡ, ಮತ್ತು ಇನ್ಯಾರಿದ್ದಾರೆ ಅದೆಲ್ಲ ನಾನು ಹೇಳಲ್ಲ ಹಂಗೆ ಹಿಂಗೆ ಅಂತ. ನಂತರ ಫರ್ದರ್ ಇಂಟ್ರಾಗೇಷನ್ ಆದಾಗ ಕಡೆಗೆ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಔಟ್ಸ್ಕರ್ಟ್ಸ್ ಏರಿಯಾದಲ್ಲಿ ಎಲ್ಲಿ ಅವರು ಈ ಒಂದು ಇನ್ಸಿಡೆಂಟ್ ಬಗ್ಗೆ ಪ್ಲ್ಯಾನ್ ಮಾಡಿದರು, ಕುತ್ಕೊಂಡು ಡಿಸ್ಕಸ್ ಮಾಡಿದರು ಆ ಜಾಗವನ್ನು. ಮತ್ತು ಅಲ್ಲಿ ಆರೋಪಿಗಳು ಅಲ್ಲೇ ಸುತ್ತಮುತ್ತ ಇರ್ತಾರೆ. ಅಕಸ್ಮಾತ್ ನಾನು ಈ ಥರ ನಿಮ್ಮ ವಶಕ್ಕೆ ಸಿಗೋದು ಗೊತ್ತಿಲ್ಲ ಅವ್ರಿಗೆ, ಇವತ್ತು ಮಧ್ಯಾಹ್ನದ ಮೇಲೆ ಈ ಈ ಕಡೆ ಎಲ್ಲ ಸಿಗೋಣ ಅಂತ ಮಾತಾಡಿದ್ರು, ಅಲ್ಲೆಲ್ಲಾದ್ರು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಈಗ ಬೇರೆ ಆರೋಪಿಗಳ ಹೆಸರು ಹೇಳ್ಬಾರ್ದು ಅನ್ನೋದು ಇವನ ಉದ್ದೇಶ ಆಗಿತ್ತು. ಅವ್ರ ಆರೋಪಿಗಳ ಹೆಸರು ಕೂಡ ಹೇಳಿದ ಮೇಲೆ ಮತ್ತೆ ಅವ್ರನ್ನೆಲ್ಲ ಇವಾಗ ಅರೆಸ್ಟ್ ಮಾಡಿದ್ರೆ ನನಗೆ ಅವರೇನೇನು ಮಾತಾಡ್ಕೊಂಡಿದ್ರೆ ಅದು ವರ್ಕೌಟ್ ಆಗಲ್ಲ ಅಂತಂದು ಏಕಾಏಕಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ತಳ್ಳಿ ಓಡೋಗ್ಲಿಕ್ಕೆ ಟ್ರೈ ಮಾಡಿದ್ದಾರೆ. ಹ್ಯಾಂಡ್ ಕಫ್ ಹಾಕಿದ್ದಾಗ್ಯೂ ಕೂಡ ತಳ್ಳಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಮಧ್ಯೆ ನಮ್ಮ ಸ್ಥಳೀಯ ಅಧಿಕಾರಿ ಯಾರು ಅವನ್ನ ಕರ್ಕೊಂಡು ಹೋಗಿದ್ರು ಒಂದು ರೌಂಡ್ ಏರ್ ಫೈರ್ ಮಾಡಿ ವಾರ್ನ್ ಕೊಟ್ಟಿದ್ದಾರೆ. ಅದಾದಮೇಲೆ ಎರಡು ರೌಂಡ್ ಅವನ ಮೇಲೆ ಫೈರ್ ಮಾಡಿದ್ದಾರೆ. ಒಂದು ಎಡಗಾಲಿಗೆ ತಗುಲಿ ವಶಕ್ಕೆ ತಗೊಂಡಿದ್ದಾರೆ. ಈಗ ಧಾರವಾಡ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಈ ಪ್ರೋಸೆಸ್ಸಲ್ಲಿ ಇನ್ಸ್ಪೆಕ್ಟರ್ ದಯಾನಂದ್ ಅವ್ರಿಗೂ ಕೂಡ ಸ್ವಲ್ಪ ಅವನ್ನ ಹಿಡಿಯುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿದೆ. ಮತ್ತು ಮುಸ್ತಫಾ ಅಂತ ನಮ್ಮ ಸ್ಟಾಫ್ ಏನಿದ್ರು ಹೆಡ್ ಕಾನ್ಸ್ಟೇಬಲ್, ಅವ್ರಿಗೂ ಕೂಡ ಅವನು ಕಲ್ಗಿಲೆಲ್ಲ ತೂರ್ಲಿಕ್ಕೆ ಟ್ರೈ ಮಾಡಿದ್ದಾನೆ. ಅವ್ರಿಗೂ ಸಹ ಸಣ್ಣ ಪುಟ್ಟ ಇಂಜುರಿ ಆಗಿದೆ. ಬಟ್ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ. ಇತರೆ ಆರೋಪಿಗಳನ್ನ ಆದಷ್ಟು ಬೇಗ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.